ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವರ್ಷಿತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನಗಳೇ ಆಯಿತು ವೀಡಿಯೋಗಳು ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ಮೇಲೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಊರಿಗೆ ಹೋಗಿದ್ದೆ, ಅಲ್ಲಿ ನೆಟ್ವರ್ಕ್ ಇಶ್ಯೂ ಇತ್ತು, ಅದರಿಂದ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಕೆಲವ್ರದ್ದು ವೀಡಿಯೋ ನೋಡೋಕ್ಕೂ ಆಗಲಿಲ್ಲ. ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಯಾವ ಕಡೆ ನಾವು ಪಯಣ ಬೆಳೆಸ್ತಾ ಇದ್ದೀವಿ ಅಂದರೆ, ಫ್ಯಾಮಿಲಿ ಎಲ್ಲ ಒಂದು ಹರಕೆ ಇತ್ತು. ನಮ್ಮಜ್ಜಿ ಹರಕೆ ಮಾಡ್ಕೊಂಡಿದ್ರು. ಆ ಹರಕೆ ತೀರಿಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ ಕಾರೆಕುರ್ಚಿಗೆ. ನನಗೆ ನಮ್ಮ ಪಾಪುಗೆ ಒಳ್ಳೇದಾದರೆ ಗಂಗಮ್ಮ ಮಾಡಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರು. ಇದು ಪುಣ್ಯಕ್ಷೇತ್ರ ಇದೆ, ದೊಣೆಗಂಗಾ ಪುಣ್ಯಕ್ಷೇತ್ರ ಅಂತ. ನಾವಿವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ್ಯಾವ ರೀತಿ ಇದೆ, ಯಾವ್ಯಾವ ರೀತಿ ಎಲ್ಲ ಬಂದು ಪೂಜೆ ಮಾಡ್ತಾರೆ, ಎಷ್ಟು ಚೆನ್ನಾಗಿದೆ ಅಲ್ಲೆಲ್ಲ ಪ್ಲೇಸ್ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೂ ಎಲ್ಪ್ ಆಗ್ಬೋದು. ಇಲ್ಲಿ ಯಾವ ರೀತಿ ಪೂಜೆ ಅಂದರೆ, ಯಾರೇ ಆಗಲಿ, ನಿಮಗೆ ಮಕ್ಕಳಾಗದೇ ಇರೋರು, ಏನೇ ಪ್ರಾಬ್ಲಮ್ ಇರಲಿ, ಆಮೇಲೆ ಮದುವೆ ಆಗದೇ ಇರೋರು ಇಲ್ಲಿ ಬಂದು ಗಂಗಮ್ಮನ ಮಾಡಿಸ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನನಗೂ ಈ ವಿಷಯದಲ್ಲಿ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ಹರಕೆ ಇನ್ನೇನು ಪಾಪು 9 ತಿಂಗಳು ತುಂಬ್ತಲ್ವ, ನಮ್ಮಜ್ಜಿ ಮಗನೂ ಬಾಣಂತಿನೂ ಕರ್ಕೊಂಬಂದು ಇಲ್ಲಿ ಗಂಗಮ್ಮ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರ ನಾವು ಹರಕೆ ತೀರ್ಸೋಣ ಅಂತ ಈ ಸ್ಥಳಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ನಿಮಗೇನಾದ್ರು ಯೂಸ್ಫುಲ್ ಆಗುತ್ತೆ ಅನಿಸಿದ್ರೆ ಈ ವಿಡಿಯೋ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ. ಬೇರೆಯವ್ರಿಗೂ ಪ್ಲೀಸು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ನನಗೆ ಒಂಥರ ಒಳ್ಳೆಯದಾಗಿದೆ, ಅದರಿಂದ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಹರಕೆ ತೀರಿಸ್ತಾ ಇದ್ದೀವಿ ಅಂತಲೇ ವಿಡಿಯೋ ಮಾಡ್ಕೋಬೇಕು ಅಂತ ಮಾಡಿಕೊಳ್ಳಿಲ್ಲ. ಈಗ ನನ್ನ ಥರನೇ ಎಷ್ಟೋ ಜನ ಇರ್ತಾರೆ ಅಲ್ವಾ. ನನಗೆ 2 ಅಬೋಷನ್ ಆದಮೇಲೆ ನಾನು ತುಂಬಾ ಬೇಜಾರಾಗ್ಬಿಟ್ಟಿದ್ದೆ. ಆ ಟೈಮಲ್ಲಿ ನಮ್ಮಜ್ಜಿ ಒಂದು ವರ್ಷದೊಳಗಾದರೆ ಕರ್ಕೊಂಬರ್ತೀನಿ ಅಂತ ಹೋಗಿದ್ರಂತೆ ಒಂದು ಈ ದೇವಸ್ಥಾನಕ್ಕೆ. ಆವಾಗ ಹರಕೆ ಮಾಡ್ಕೊಂಬಂದಿದ್ರು. ಅದು ಒಂದು ವರ್ಷದೊಳಗೇ ನನಗೆ ಅವ್ರು ಅಲ್ಲಿ ಹೋಗಿ ಬಂದು ಒಂದು ತಿಂಗಳಿನಾಗೆ ಕನ್ಫರ್ಮ್ ಆಯಿತು. ಆದ್ದರಿಂದ ಇದು ಹರಕೆನ ತೀರಿಸೋಣ ಅಂತ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಇದೆ ಅಂತ ನೋಡ್ಕೊಬರೋಣ ಬನ್ನಿ. ಇದು ಏನು ಅಂದರೆ, ತಪೋವನ ಇದು. ನೋಡಿ, ದೇವಸ್ಥಾನದ ಹತ್ರ ನಾವು ಎಂಟ್ರಿ ಆದ್ವಿ. ಈ ದೇವಸ್ಥಾನ ಹೆಸರು ಏನು ಅಂದರೆ ಇದು ಗುರು ಸಿದ್ದರಾಮೇಶ್ವರ ತಪೋವನ ಅಂತ. ಇಲ್ಲಿ ಗುರು ಸಿದ್ದರಾಮೇಶ್ವರ ಅವರು ಬಂದು ಇಲ್ಲಿ ಬಂದು ಅವರು ಇಲ್ಲೇ ತಪಸ್ಸು ಮಾಡ್ತಾ ಇಲ್ಲೇ ಅವ್ರ ಐಕ್ಯ ಆಗಿರೋದು. ಅವರ ಸಮಾಧಿ ಕೂಡ ಇದೆ. ಇದು ತಪೋವನ, ತುಂಬ ಚೆನ್ನಾಗಿದೆ ಈ ಪ್ಲೇಸ್ ಅಂತ. ಇಲ್ಲಿಗೆ ಬಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಪ್ರಶಾಂತತೆ, ತುಂಬಾ ಚೆನ್ನಾಗಿದೆ ಈ ವಾತಾವರಣ. ನೋಡಿ, ಈ ರೀತಿ ಹಳ್ಳಿ ಮರಗಳು ಎಲ್ಲ ಇದೆ. ಏನೋ ಒಂಥರ ತುಂಬ ಚೆನ್ನಾಗಿದೆ ಈ ಪ್ಲೇಸು. ತುಂಬ ನೆಮ್ಮದಿ ಸಿಗೋ ಜಾಗ ಅಂದರೆ ಇದೆ ಅನಿಸುತ್ತೆ. ಇದನ್ನು ತಪೋವನ, ಅದಕ್ಕೆ ಗುರು ಸಿದ್ದರಾಮೇಶ್ವರ ಸ್ವಾಮಿಗಳು ಬಂದು ಇಲ್ಲೇ ತಪಸ್ಸು ಮಾಡಿ ಐಕ್ಯ ಆಗಿರೋದು. ಇಲ್ಲಿ ದೊಣೆಗಂಗಾ ಕ್ಷೇತ್ರ ಅಂತ ಕೂಡ ಇದೆ, ಇದೇ ದೇವಸ್ಥಾನ. ನೋಡಿ, ಇದು ಅಡ್ರೆಸ್ ಏನು ಅಂದರೆ ಕಾರೆಕುರ್ಚಿ ಅಂತ, ನಿಟ್ಟೂರು ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕಲ್ಲಿ ಈ ಸ್ಥಳ ಇದೆ. ನೀವು KB cross ಗುಬ್ಬಿ ಹತ್ರ ಬಂದರೆ ಯಾರನ್ನಾದರೂ ಕೇಳಿದ್ರೆ ಈ ಸ್ಥಳನ ತಿಳಿಸ್ಕೊಡ್ತಾರೆ. ಇಲ್ಲ ನೀವು ಮ್ಯಾಪ್ ಹಾಕ್ಕೊಂಡು ಕೂಡ ಬರ್ಬೋದು. ನೋಡಿ, ಸಿದ್ದರಾಮೇಶ್ವರ ಸ್ವಾಮಿ ತಪೋವನ ಶ್ರೀ ದೊಣೆಗಂಗಾ ಕ್ಷೇತ್ರ ಅಂತ ಇದೆ. ತುಂಬ ಜನ ಹರಕೆ ಮಾಡಿಕೊಂಡು ಬರ್ತಾರೆ ಇಲ್ಲಿಗೆ. ನಿಮಗೆ ಯಾವುದೇ ರೀತಿ ತೊಂದರೆ ಇದ್ದರೆ ನೀವು ಒಂದು ಸಲ ಇಲ್ಲಿ ಬಂದು ಹರಕೆ ಮಾಡಿಕೊಂಡು ತೀರಿಸ್ತೀನಿ ಅಂತ ಹರಕೆ ಮಾಡ್ಕೊಳ್ಳಿ. ನೋಡಿ, ಅಲ್ಲಿ ನಮ್ಮ ಅಜ್ಜಿ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ಗುಹೆ ಒಳಗಿದೆ, ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಹಾಗೆಯೇ ಸ್ವಾಮೀಜಿ ಅಲ್ಲಿ ಪೂಜೆ ಮಾಡೋ ಅವ್ರ ಹತ್ರನೇ ಈ ದೇವ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ವೀಡಿಯೋ ಮಾಡ್ಕೋತಾ ಇದ್ದೆ, ಅವರು ಅದ್ರ ಬಗ್ಗೆ ಕೂಡ ಲೈಟಿಂಗ್ಸ್ ಹಾಕಿ ಮಾಡ್ಕೊಳ್ಳಿ ಅಂತ ಪಾಪ ಲೈಟಿಂಗ್ಸ್ ಎಲ್ಲ ಹಾಕಿ ತೋರಿಸ್ಕೊಟ್ರು. ಅದ್ರ ಬಗ್ಗೆ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ. ಅವರೇ ಸ್ವಾಮಿಗಳು ಇಲ್ಲಿ ಪೂಜೆ ಮಾಡೋರು, ಐನಾರು. ಅಲ್ಲಿ ಕೆಳಗಿದೆ, ಯಾವ ರೀತಿ ಇದೆ ಅಂತ ಆಮೇಲೆ ತೋರಿಸ್ತೀನಿ. ಇವಾಗ ದೇವಸ್ಥಾನದ ಒಳಗೆ ಹೋಗ್ಬಿಟ್ಟು ದೇವ್ರು ಯಾವ ರೀತಿ ಇದೆ ಅಂತ ಈ ಐನಾರು ಪೂಜೆ ಮಾಡೋ ಐನಾರ ಹತ್ರನೇ ತಿಳ್ಕೊಂಬರೋಣ ಬನ್ನಿ. ನೋಡಿ, ಇದೇನೆ ಈ ಗುಹೆ ಒಳಗೇನೆ ಆ ಸ್ವಾಮಿ ಇರೋದು. ಯಾವ ರೀತಿ ಇದ್ದಾರೆ ಅಂತ ಈಗ ಈ ಸ್ವಾಮಿಗಳು ಹೇಳ್ತಾರೆ, ನೀವೇ ಕೇಳಿಸ್ಕೊಳ್ಳಿ ಇದ್ರ ಬಗ್ಗೆನ.
ಈ ಸ್ವಾಮಿ ಬಗ್ಗೆ ಸ್ವಲ್ಪ ಹೇಳಿ.
ಸಿದ್ದರಾಮೇಶ್ವರರು ತಲೆ ಕೆಳಕ್ಕಾಗಿ ಪಾದ ಮೇಲ್ ಮಾಡಿ ತಲೆ ಕೆಳಗೆ ಮಾಡಿ ಉಗ್ರ ತಪಸ್ಸನ್ನು ಮಾಡಿರತಕ್ಕಂಥ ಸ್ಥಳ ಇದು. ಇಲ್ಲಿ ಹಸ್ತ ಊರಿದ್ದಾರೆ, ಬಲಗೈ ಹಸ್ತ ಅಷ್ಟೇ. ಅದು ಮಂಡೆ, ಅದು ಪಾದ.
ಕೇಳಿಸ್ಕೊಂಡ್ರಲ್ಲ, ಉಗ್ರ ತಪಸ್ಸು ಮಾಡಿರೋ ಜಾಗ ಇದು. ಇಲ್ಲಿ ನಾವೆಲ್ಲ ಬಂದರೆ ಏನೋ ಒಂಥರ ಸಮಾಧಾನ. ನೋಡಿ, ಇದೇನೇ ದೊಣೆಗಂಗಾ ಕ್ಷೇತ್ರ. ಇದು ಗಂಗಮ್ಮ ದೇವಸ್ಥಾನದ ಮುಂಭಾಗನೇ ಇದೆ. ಇಲ್ಲೇ ತುಂಬ ಜನ ಬಂದು ಹರಕೆ ಮಾಡ್ಕೊಳ್ಳೋದು. ಇಲ್ಲಿ ಬಂದು ಚಿಗ್ನಿ ಟೊಮಟೊ ಎಲ್ಲ ಕಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಅಲ್ಲೇ ಗಂಗಮ್ಮ ಮಾಡ್ತಾರೆ. ಪ್ರತಿಯೊಂದು ಇಲ್ಲಿದೆ. ಇಲ್ಲೇ ಬಂದು ನೀರು ತಗೊಂಡು ಮಡಿಯಿಂದ ಮಾಡ್ಕೋಬೇಕು. ನಮಗೆ ಇಲ್ಲಿ ನಾವು ಇಲ್ಲಿ 5 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಅತ್ತೆ ಊರಿಂದ. ನಾವು ಮನೆಯಲ್ಲೇ ಸ್ನಾನ ಮಾಡಿಕೊಂಡು ಚಿಗ್ನಿ ಟೊಮಟೊ ಎಲ್ಲ ಕಟ್ಕೊಂಡು ರೆಡಿ ಮಾಡ್ಕೊಂಡು ಬಂದಿದ್ದೆ. ಅದಕ್ಕೆ ನಮ್ಮ ಪೂಜೆ ಬೇಗ ಆಯಿತು. ಇವರು ನಮ್ಮ ಅಪ್ಪಾಜಿ ತಂಗಿ. ಇವರು ಹೇಳ್ಕೊಡ್ತಾಯಿದ್ರು ಈ ರೀತಿ ಮಾಡು. ನನಗಿದೇ ಫಸ್ಟು, ನನಗೆ ಗಂಗಮ್ಮ ಮಾಡೋದು ಯಾವ ರೀತಿ ಅಂತ ಇದೆಲ್ಲ ಗೊತ್ತಿಲ್ಲ ಅಲ್ವಾ, ಮದುವೆ ಹೊಸ್ತಲ್ವ, ಈ ರೀತಿ ಮಾಡು ಹಿಂಗಿಂಗೆ ಅಂತ ಹೇಳ್ಕೊಡ್ತಿದ್ರು. ಅವ್ರು ಹೇಳೋ ರೀತಿಯೇ ನಾನು ಎಲ್ಲ ಮಾಡ್ಕೊಂಡು ಹೋದೆ. ತುಂಬ ಚೆನ್ನಾಗಿ ಪೂಜೆ ಕೂಡ ಆಯಿತು. ಆಮೇಲೆ ಗಂಗಮ್ಮಗೆ ಸೀರೆ ತೊಗೊಂಬರ್ಬೇಕು. ಆ ಸೀರೆನ ಗಂಗಮ್ಮಗೆ ಹಾಕ್ಬಿಟ್ಟು, ದೇವರಿಗೆ ಹಾಕ್ಬಿಟ್ಟು ಆಮೇಲೆ ನಮಗೆ ಕೊಡ್ತಾರೆ. ಆ ಸೀರೆನ ನಾವು ಮನೆಗೆ ಹೋದ್ಮೇಲೆ ಸ್ವಲ್ಪ ಹೊತ್ತು ಉಟ್ಕೊಂಡು ಆಮೇಲೆ ಚೇಂಜ್ ಮಾಡಬೇಕು. ಸ್ವಲ್ಪ ಹೊತ್ತಾದ್ರೂ ಅವತ್ತು ಪೂಜೆ ಮಾಡಿದ ದಿನ ಉಟ್ಕೋಬೇಕು ಅಂತ ಹೇಳ್ತಾರೆ. ನನಗೂ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಅಲ್ಲಿ ನಮ್ಮಜ್ಜಿ ಪಾಪು ಎತ್ಕೊಂಡು ನಿಂತಿದ್ದಾರೆ. ನಾನಿಲ್ಲಿ ಗಂಗಮ್ಮ ಮಾಡ್ಕೊತಾಯಿದ್ದೆ. ತುಂಬ ಜನ ಇದ್ದರು. ಅಲ್ಲಿ ಹೋಗಿ ಅವ್ರು ಐನಾರ್ ಕೈಲಿ ಕೊಟ್ಟರೆ ಅವರು ದೇವ್ರ ಮೇಲೆ ನಾವು ತಗೊಂಬಂದಿದ್ದ ಸೀರೆನ ಹಾಕ್ತಾರೆ. ನೀವು ದೇವರಿಗೆ ಸೀರೆ ಕೊಡ್ತೀನಿ ಅಂದ್ರೂ ಕೊಡ್ಬೋದು. ನಾವಿಲ್ಲಿ ಗಂಗಮ್ಮ ಸೀರೆ ತೊಗೊಂಬಂದು ಗಂಗಮ್ಮ ಮಾಡಿಸ್ಕೊಂಡು ಹೋಗ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ. ಅದರಿಂದ ನಾವು ದೇವ್ರ ಮೇಲೆ ಹಾಕ್ಬಿಟ್ಟು ಆ ದೇವ್ರ ಸೀರೆನ ನಾನು ಉಟ್ಕೋಬೇಕು ಅಂತ ಮಾಡ್ಕೊಂಡಿದ್ವಿ. ನೆಕ್ಸ್ಟು ಯಾವ್ಯಾವ ರೀತಿ ಪೂಜೆ ಮಾಡೋದು ಅಂತ ನೋಡಿ. ನೀವು ಒಂದು ಸಲ ನಿಮ್ಗೆ ಏನೇ ತೊಂದರೆ ಇದ್ರೂ ಇಲ್ಲೊಂದು ಸಲ ವಿಸಿಟ್ ಮಾಡಿ. ನಿಮ್ಗೆ ಯಾರಿಗೇ ಅಂದರೆ ಹೆಣ್ಮಕ್ಳಿಗೆ ಮದುವೆ ಆಗದೇ ಇರಲಿ, ಆಮೇಲೆ ಒಂದು ವರ್ಷ ಮದುವೆ ಆದ್ರೂ ಮಕ್ಕಳಾಗಿಲ್ಲ, 2-3 ವರ್ಷ ಆದ್ರೂ ಅಂತ ಇದ್ದವರು ಇಲ್ಲಿ ಬಂದು ಹರಕೆ ನೀವು ಅಲ್ಲೇ ಅಂದ್ಕೊಳ್ಳಿ, ಗಂಗಮ್ಮ ಮಾಡ್ತೀವಿ ಬಂದು ಅಂತ. ಇಲ್ಲ ದೇವಸ್ಥಾನಕ್ಕೆ ಬಂದಾದ್ರೂ ಹರಕೆ ಮಾಡ್ಕೊಂಡು ಹೋಗಿ, ಅದು ಹರಕೆ ನಿಮ್ಗೆ ತೀರ್ತಿದ್ದಂಗೆ ಬಂದಿಲ್ಲಿ ಹರಕೆ ತೀರಿಸಿ ಹೋಗಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ನಾನು ಯಾವಾಗಲೂ ಒಂದೆರಡು ಟೈಮು ನಮ್ಮ ಅತ್ತೆ ಊರಲ್ಲಿದ್ದಾಗ ಮದುವೆಗೆ ಹೋಗಿದ್ದೆ ಅಷ್ಟೇ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ವಿಶಾಲವಾಗಿದೆ. ಇದೆ ಇಲ್ಲಿಂದ ನೀರು ಉದ್ಭವ ಆಗುತ್ತೆ. ಇಲ್ಲಿ ಎನಿ ಟೈಮು ನೀರಿದ್ದೇ ಇರುತ್ತೆ. ಅದಕ್ಕೆ ಇದಕ್ಕೆ ದೊಣೆಗಂಗಾ ಕ್ಷೇತ್ರ ಅಂತ ಹೆಸರು ಬಂದಿದೆ. ಮೇಲಿರೋದು ಸಿದ್ದರಾಮೇಶ್ವರ ಸ್ವಾಮಿ, ಇಲ್ಲಿ ಕೆಳಗೆ ಇದೆ. ಇಲ್ಲಿ ಪೂಜೆ ಮುಗಿಯೋ ತನಕ ಉಪವಾಸ ಇರಬೇಕು, ಒಂದು ತೊಟ್ಟು ನೀರು ಕೂಡ ಕುಡಿಬಾರ್ದು. ಆ ರೀತಿ ಗಂಗಮ್ಮ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾನು ಉಪವಾಸ ಇದ್ದೆ 1 ಗಂಟೆ ತನಕ. ಬೆಳಗ್ಗೆ ಸ್ನಾನ ಮಾಡ್ಕೊಂಬಂದು ಏನೂ ತಿಂದಿರಲಿಲ್ಲ, ಕುಡ್ದಿರಲಿಲ್ಲ. ಆ ರೀತಿ ಇದ್ದು ಶ್ರದ್ಧೆಯಿಂದ ಭಯ ಭಕ್ತಿಯಿಂದ ಪೂಜೆ ಮಾಡಿ ಹೋದೆ. ಯಾಕೆಂದರೆ ನನಗೆ ಒಳ್ಳೆಯದಾಗಿದೆ ಅಲ್ವಾ ಈ ತಾಯಿನ ನಂಬಿ, ಅದಕ್ಕೋಸ್ಕರ ನಾನು ಆ ರೀತಿ ನಡ್ಕೊಂಡು ಹೋದೆ. ಗಂಗಮ್ಮ ಮಾಡಬೇಕು ಅಂದರೆ ಉಪವಾಸ ಇರಲೇಬೇಕು, ನಿಮ್ಮೆಲ್ರಿಗೂ ಗೊತ್ತು ಅಲ್ವಾ. ಅದೇ ರೀತಿ ನೀವು ಒಂದು ಸಲ ಯಾರಾದರೂ ನಿಮಗೆ ನಿಮ್ಮ ಫ್ಯಾಮಿಲಿ, ನಿಮ್ಮ ರಿಲೇಟಿವು, ನಿಮ್ಮ ಫ್ರೆಂಡ್ಸು ಯಾರಿಗೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ಒಂದು ಸಲ ವಿಸಿಟ್ ಮಾಡೋಕ್ಕೆ ಹೇಳಿ, ಒಳ್ಳೆಯದಾಗುತ್ತೆ. ಯಾಕೆಂದರೆ ನನಗೆ ಒಳ್ಳೆಯದಾಗಿದೆ, ಅದರಿಂದ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಥರನೇ ತುಂಬ ಜನ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ನಾವು ಬೇಗ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಚಿಗಣಿ, ಟೊಮಟ, ಕಡಲೆಬೇಳೆ, ಬಾಳೆಹಣ್ಣು ಎಲ್ಲ ತೊಗೊಂಬಂದು ಗಂಗಮ್ಮ ಮಾಡಿಕೊಂಡು ಹೋಗ್ಬೇಕು.
ನಿಮ್ ಕಾಣಂಗಿಲ್ಕಂತ ಸುಮ್ಮನೆ ಗೊತ್ತೈತೆ.
ಒಂದು ಬಿಂದಿಗೆ ತೊಗೊಂಬಂದರೂ ಆಗುತ್ತೆ, ಒಂದು ಚೊಂಬು ತೊಗೊಂಬಂದರೂ ಆಗುತ್ತೆ. ಆ ಚೊಂಬಿಗೆ ಹೂವು ಸುತ್ತಿ, ಆಮೇಲೆ ಅಮ್ಮನಚ್ಚೆ ಅಂತಾರಲ್ವ, ಅಮ್ಮನಚ್ಚೆ ಎಲ್ಲ ತೊಗೊಂಡು ಬಂದು ಅಲ್ಲಿ ಮೂರು ಇದಿರುತ್ತೆ ದೇವರು. ನಾವೆಲ್ಲ ಕಲ್ಲು ಉಡ್ತೀವಲ್ವ, ಆದರೆ ಇಲ್ಲಿ ದೇವ್ರದ್ದೇ ಇದೆ, ಅಲ್ಲೇ ಇಟ್ಟು ಗಂಗಮ್ಮನ ಮಾಡಬೇಕು. ನಾನು ಕಡಲೆಬೇಳೆ ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಆಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು 3 ಜನ 5 ಜನ ಮುತ್ತೈದೆಯವ್ರಿಗೆ ಕುಂಕುಮ ಕೊಟ್ಟು, ಇದು ಉಡಿ ತುಂಬಿರ್ತೀವಲ್ಲ ಅದನ್ನು ಅವ್ರಿಗೆ ಕೊಟ್ಟು, ಪೂಜೆ ಎಲ್ಲ ಮುಗಿದ್ಮೇಲೆ ಆ ನೀರಿರುತ್ತಲ್ವ, ನಾವು ಇಟ್ಟು ಪೂಜೆ ಮಾಡಿದ ನೀರು, ಅದು ಆ ಗಂಗಮ್ಮ ಇದಿರುತ್ತಲ್ವ, ಆ ನೀರಿಗೆ ಬಿಡಬೇಕು. ಈ ನೀರು ಯಾವಾಗಲೂ ಹರಿತಾ ಇರುತ್ತೆ ಆ ಕಡೆ. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಜನ ತುಂಬ ಇದ್ದರು, ಪೂಜೆ ಮಾಡ್ಕೊಳೋದ್ರಲ್ಲೇ ಟೈಮ್ ಆಗೋಯಿತು. ಅದರಿಂದ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಬಂದಿದ್ದೀನಿ.
ಅಲ್ಲಿ ಹೊಡ್ಕೊಂಬರ್ಬೇಕು.
ಈ ಪುಣ್ಯಕ್ಷೇತ್ರಕ್ಕೆ ಒಂದು ಸಲ ನೀವು ಭೇಟಿ ಮಾಡಿ ಅಂತ ಹೇಳ್ತಾ, ಯಾವ ರೀತಿ ಮುಂದೆ ಇದೆ ಅಂತೆಲ್ಲ ನೀವೇ ನೋಡ್ಕೊಂಬನ್ನಿ. ಪೂಜೆ ಎಲ್ಲ ಚೆನ್ನಾಗಾಯಿತು, ಒಂದ್ಸಲ ನೀವೇ ನೋಡ್ಕೊಬನ್ನಿ.
ಸ್ಟಾಪ್ ಮಾಡ್ಬೇಕಾ ಇದು? ಸ್ಟಾಪ್ ಮಾಡಿ.
ಅವೇ
ಮಾಡೈತಿ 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 ಮಾಡೈತಿ.
ನೀವೇ.
ನೋಡಿ, ನಾವು ತೊಗೊಂಬಂದಿದ್ದ ಸೀರೆ ಇದೇನೆ. ಈ ಸೀರೆನ ಆ ದೇವ್ರ ಮೇಲೆ ಹಾಕ್ತಾರೆ. ಹಾಕ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ನಮಗೆ ಕೊಡ್ತಾರೆ. ಆ ದೇವ್ರಿಗೆ ನಾವು ಸೀರೆ ಕೊಟ್ಟಾಗ ಒಂದು ಹೋಗ್ಬಿಟ್ಟು ರೆಸಿಪಿ ತೊಗೊಂಬರ್ಬೇಕು. ಈ ರೀತಿ ಕೊಡ್ತಾಯಿದ್ದೀವಿ, ಈ ರೀತಿ ಮಾಡ್ತಾಯಿದ್ದೀವಿ ಅಂತ. ಅಲ್ಲಿ ಒಂದು 60 ರೂಪಾಯಿ ತೊಗೋತಾರೆ ಅಷ್ಟೇ. ಅಕಸ್ಮಾತು ನೀವೇನಾದರೂ ಮಡ್ಲಕ್ಕಿ ಆಮೇಲೆ ನೈವೇದ್ಯಕ್ಕೆ ಏನೂ ತೊಗೊಂಬಂದಿಲ್ಲ ತಳಿಗೆ ಅಂದರೆ, ಅಲ್ಲೇ 100 ರೂಪಾಯಿ ಕೊಟ್ಟರೆ ಅವರೇ ಹಾಕ್ಕೊಡ್ತಾರೆ. ಆ ರೀತಿ ಕೂಡ ಇದೆ. ಇವಾಗ ಸ್ವಲ್ಪ ಎಲ್ಲ ದುಡ್ಡು ಮಾಡಿದ್ದಾರೆ ರೇಟು. ಅಂದರೆ ಇದು ಚೆನ್ನಾಗಿದೆ ಅಲ್ವಾ ಪುಣ್ಯಕ್ಷೇತ್ರ, ಅದರಿಂದ ನಾವು ತೊಗೊಂಬಂದಿದ್ದ ಸೀರೆ ಇದೆ ಬ್ಲೂ ಕಲರು. ಅದನ್ನು ಆ ದೇವ್ರ ಮೇಲೆ, ಗಂಗಮ್ಮನ ಮೇಲೆ ಹಾಕಿ ಪೂಜೆ ಮಾಡಿ ಲಾಸ್ಟಿಗೆ ಪೂಜೆ ಎಲ್ಲ ಆದಮೇಲೆ ಕೊಡ್ತಾರೆ. ನೆರಿಗೆ ಮಾಡಿಕೊಡಿ ಅಂತಲೇ ಏನೋ ಕಳಿಸಿದ್ರು, ಅದಕ್ಕೆ ನೆರಿಗೆ ಮಾಡಿಕೊಡ್ತಾಯಿದ್ರು. ಮುಂದಿನ ವೀಡಿಯೋನ ನೀವೇ ನೋಡ್ಕೊಂಡು ಹೋಗಿ ಯಾವ್ಯಾವ ರೀತಿ ಇದೆ ಅಂತ.
ಪಾದ ಮೇಲೆ, ಮಂಡೆ, ಇದು ಬಲಗೈ ಹಸ್ತ. ಅಲ್ಲಿ ನಡೀರಿ ಒಂಚೂರು.
ಕಾಯಕವೇ ಕೈಲಾಸ, ಶ್ರೀ ದೊಣೆಗಂಗಾ ಕ್ಷೇತ್ರ ಕಾರೆಕುರ್ಚಿ ಅಂತ ನೋಡಿ. ಶ್ರೀ ಗುರು ಸಿದ್ದರಾಮೇಶ್ವರ ಸ್ವಾಮಿ ತಪೋವನ. ಈ ತಪೋವನ ಅಂತೂ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇದೆಲ್ಲ ದೇವಸ್ಥಾನ. ಇಲ್ಲಿ ಕೆಳಗೆ ಹೋದರೆ ಅಲ್ಲಿ ಗಂಗಮ್ಮ ಮಾಡೋದು. ನೆಕ್ಸ್ಟು ನೈವೇದ್ಯ ಕೂಡ ಕೊಟ್ಟರು. ನಾವೇ ಉಪವಾಸ ಇದ್ವಲ್ಲ, ಅಲ್ಲೆಲ್ಲ ಪೊಂಗಲ್ ತಿಂತಾಯಿದ್ವಿ. ನಾವು ಟೊಮೊಟೊ ಬಾತ್ ಕೂಡ ಮಾಡ್ಕೊಂಬಂದಿದ್ವಿ ತಿನ್ನೋಣ ಅಂತ. ಅಷ್ಟರೊಳಗೆ ಇಲ್ಲೇ ದಾಸೋಹ ಇತ್ತು, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಇವಾಗ ಊಟಕ್ಕೆ ಹೋಗ್ತಿದ್ದೀವಿ. ನಿತ್ಯ ದಾಸೋಹ ಅಂತ ಇವಾಗ ಮಾಡಿದ್ದಾರೆ ರೀಸೆಂಟಾಗಿ ಒಂದು 6 ತಿಂಗಳಿಂದ. ಮುಂಚೆ ನಾನು ಬಂದಾಗೆಲ್ಲ ಇರಲಿಲ್ಲ. ಜನಗಳಿಗೆ ಹೆಲ್ಪ್ ಆಗಲಿ ಬಂದವ್ರಿಗೆ ಅಂತ. ಈ ಗಂಗಮ್ಮ ಮಾಡೋಕ್ಕೆ ಅಂತ ಬಂದಿರ್ತಾರಲ್ವ, ಅವರು ಉಪವಾಸ ಇರ್ತಾರೆ, ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ. ನೋಡಿ, ನನ್ನ ಮಗ ಇದ್ದಾನೆ, ನಮ್ಮಮ್ಮ ಎತ್ಕೊಂಡಿದ್ದಾರೆ ನೋಡಿ. ಪ್ರಸಾದ ವಿನಿಯೋಗ. ನಾವು ಪ್ರಸಾದ ಸ್ವೀಕರಿಸಿ ನಾವು ಮನೆ ಕಡೆ ಹೊರಟ್ವಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಿಮ್ಮ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. Thank you for watching my video.
Yeah.